ಪ್ರತಿಭಾವಂತ ಮತ್ತು ಮಹತ್ವಾಕಾಂಕ್ಷೆಯ ಯುವಕ ರೋಹನ್ ಒಂದು ದೊಡ್ಡ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಮ್ಯಾನೇಜರ್ ಹುದ್ದೆಗೆ ಅರ್ಜಿ ಹಾಕಿರುತ್ತಾನೆ. ಹುದ್ದೆಗೆ ಬೇಕಾದಂತಹ ಎಲ್ಲ ಅರ್ಹತೆ ಅವನಿಗಿರುತ್ತದೆ. ಪೂರ್ವ ಪರೀಕ್ಷೆ, ಮುಖ್ಯ ಪರೀಕ್ಷೆಗಳಲ್ಲಿ ಉತ್ತೀರ್ಣನಾಗಿದ್ದನು. ಕೊನೆಗೆ ಸಂದರ್ಶನ ಮಾತ್ರ ಬಾಕಿ ಉಳಿದಿರುತ್ತೆ. ತನ್ನ ಕನಸಿನ ಹುದ್ದೆಗೆ ಒಂದು ಹೆಜ್ಜೆ ದೂರದಲ್ಲಿ ಇದ್ದನು. ಆಧುನಿಕ ಕಚೇರಿಯ ಒಳಗೆ ಕಂಪನಿಯ ನಿರ್ದೇಶಕರಾದ ದೇಸಾಯಿ ಶಾಂತ ನಗುವಿನೊಂದಿಗೆ ಸಂದರ್ಶನವನ್ನು ಪ್ರಾರಂಭಿಸಿದರು.
ನಿಮ್ಮ ಅಧ್ಯಯನದ ಸಮಯದಲ್ಲಿ ನೀವು ವಿದ್ಯಾರ್ಥಿ ವೇತನವನ್ನು ಪಡೆದಿದ್ದೀರಾ?
ಇಲ್ಲ ಸರ್.
ಹಾಗಾದರೆ ನಿಮ್ಮ ತಂದೆ ನಿಮ್ಮ ಶಿಕ್ಷಣಕ್ಕೆ ಬೆಂಬಲ ನೀಡಿರಬೇಕು.
ಎಂದು ಪ್ರಶ್ನಿಸಿದ ನಿರ್ದೇಶಕರಿಗೆ ರೋಹನ್ ದುಃಖಮಿಶ್ರಿತ ಧ್ವನಿಯಲ್ಲಿ.
ನಾನು ನಾಲ್ಕು ವರ್ಷದವನಿದ್ದಾಗ ನನ್ನ ತಂದೆ ನಿಧನರಾದರು. ನನ್ನ ತಾಯಿ ನನ್ನನ್ನು ಬೆಳೆಸಿದರು ಮತ್ತು ಎಲ್ಲವನ್ನೂ ನೋಡಿಕೊಂಡರು.
ನಿಮ್ಮ ತಾಯಿ ಏನು ಕೆಲಸ ಮಾಡುತ್ತಾರೆ?
ಬಟ್ಟೆ ಒಗೆಯುವ ಕೆಲಸ ಮಾಡುತ್ತಾರೆ.
ದೇಸಾಯಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು ರೋಹನ್ ಕೈಗಳ ಕಡೆಗೆ ನೋಡುತ್ತಾ.
ನಿಮ್ಮ ಕೈಗಳನ್ನು ನನಗೆ ತೋರಿಸಿ.
ರೋಹನ್ ತನ್ನ ಮೃದುವಾದ ಅಂಗೈಗಳನ್ನು ಮುಂದಕ್ಕೆ ಚಾಚುತ್ತಾನೆ.
ನೀವು ಎಂದಾದರೂ ನಿಮ್ಮ ತಾಯಿಗೆ ಸಹಾಯ ಮಾಡಿದ್ದೀರಾ?
ಇಲ್ಲ ಸರ್.
ನಿಮಗೆ ಕೆಲಸ ಸಿಕ್ಕಿದೆ ರೋಹನ್, ಆದರೆ ಒಂದು ಷರತ್ತು ಇದೆ. ನಿಮ್ಮ ತಾಯಿ ನಿನಗೋಸ್ಕರ ಬಟ್ಟೆ ಒಗೆದು ನಿನ್ನನ್ನು ಸಾಕಿದ್ದಾರೆ ಎಂದಾದರೆ ಅವರ ಕೈಯನ್ನು ತೊಳೆದು ನಾಳೆ ಕೆಲಸಕ್ಕೆ ಹಿಂತಿರುಗಿ.
ಎಂದರು. ರೋಹನ್ ಗೊಂದಲಕ್ಕೊಳಗಾದರೂ ಕೃತಜ್ಞತೆಯಿಂದ ತಲೆಯಾಡಿಸುತ್ತಾನೆ. ಅವನು ಹೃದಯದಲ್ಲಿ ಸಂತೋಷ ಮತ್ತು ಮನಸ್ಸಿನಲ್ಲಿ ನಿರ್ದೇಶಕರ ವಿಚಿತ್ರ ವಿನಂತಿಯನ್ನು ನೆನಪಿಸಿಕೊಳ್ಳುತ್ತಾ ಮನೆಗೆ ಹಿಂತಿರುಗುತ್ತಾನೆ. ರೋಹನ್ ಮನೆಯೊಳಗೆ ಬಂದ ತಕ್ಷಣ.
ಅಮ್ಮ, ನನಗೆ ಕೆಲಸ ಸಿಕ್ಕಿದೆ.
ಎಂದು ತಾಯಿಯ ಕೈಗಳನ್ನು ಹಿಡಿದುಕೊಳ್ಳುತ್ತಾನೆ. ನೋಡಿದರೆ ಬಟ್ಟೆ ಒಗೆದು ಒಗೆದು ಕೈ ತುಂಬ ಗುಳ್ಳೆಗಳು, ಹರಿದ ಗಾಯಗಳಾಗಿರುತ್ತವೆ. ನೋಡಿದಾಕ್ಷಣ ಅವನಿಗೆ ಕಣ್ಣೀರು ಬರುತ್ತದೆ. ರೋಹನ್ ಮೊದಲ ಬಾರಿಗೆ ತನ್ನ ಯಶಸ್ಸಿನ ಹಿಂದಿನ ಕೈಗಳನ್ನು ನೋಡುತ್ತಿದ್ದನು. ಆ ಕೈಗಳು ಅವನನ್ನು ಬೆಳೆಸಿದ ಕೈಗಳಾಗಿದ್ದವು. ಅವನ ಭವಿಷ್ಯ ಮತ್ತು ಕನಸುಗಳ ಭಾರವನ್ನು ಹೊತ್ತುಕೊಂಡಿದ್ದವು. ಆ ಕೈಗಳನ್ನು ಮೆಲ್ಲನೆ ಮುಟ್ಟಿ ಶುಚಿಗೊಳಿಸುತ್ತಾನೆ. ಹೌದು, ತಾಯಿ ಮಗನ ವಿದ್ಯಾಭ್ಯಾಸ, ಕುಟುಂಬ ನಿರ್ವಹಣೆಗಾಗಿ ದಿನಾಲೂ ಬಟ್ಟೆ ಒಗೆದು ಒಗೆದು ಕೈ ನೋವಾದರೂ ಅದೇ ಕೆಲಸ ಮುಂದುವರಿಸುತ್ತಾಳೆ.
ಅಮ್ಮ, ನನಗೆ ಇಂತಿಷ್ಟು ದುಡ್ಡು ಬೇಕು, ಬೈಕ್ ಬೇಕು, ಹಬ್ಬಕ್ಕೆ ಹೊಸ ಬಟ್ಟೆ, ಪಾಕೆಟ್ ಮನಿ ಬೇಕು ಎಂದು ಕೇಳುವ ನಾವು, ನನ್ನ ತಾಯಿ ಏನು ಕೆಲಸ ಮಾಡುತ್ತಾರೆ, ಆ ಕೆಲಸದಿಂದ ಅವರ ಆರೋಗ್ಯ ಹೇಗಿದೆ ಎಂದು ಯಾವತ್ತಾದರೂ ನಾವು ಯೋಚನೆ ಮಾಡಿದ್ದೇವಾ? ಮಕ್ಕಳ ಖುಷಿಗಾಗಿ ಪೋಷಕರು ಕಷ್ಟಪಡುತ್ತಾರೆ. ಆದರೆ ಒಂದು ದಿನವಾದರೂ ನಾವು ಅವರ ಪಕ್ಕ ಕುಳಿತು ಮಾತನಾಡಿದ್ದೇವೆಯಾ? ಅವರ ಹತ್ತಿರ ಏನು ಮಾತು ಎಂದು ಅಸಡ್ಡೆ ತೋರಿಸಿದ್ದೇ ಹೆಚ್ಚು. ತಾಯಿಯ ಪಕ್ಕ ಕುಳಿತು ಒಂದೆರಡು ಮಾತನಾಡಿದರೆ ಸಾಕು, ಯಾವ ದೇವಸ್ಥಾನಕ್ಕೂ ಹೋಗುವ ಅವಶ್ಯಕತೆ ಇಲ್ಲ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.